ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ಪ್ರಥಮ ಪಿಯುಸಿ ಕನ್ನಡ ಪಠ್ಯಪುಸ್ತಕದ ಗದ್ಯ ಭಾಗ ಒಂದು ಗಾಂಧಿ ಇದರ ಪ್ರಶ್ನೆ ಉತ್ತರ ಜೊತೆಗೆ ನಾವು ನಿಮ್ಮ ಮುಂದೆ ಬಂದಿದ್ದೇನೆ. ಹಾಗಾದ್ರೆ ಪ್ರಶ್ನೆ ಉತ್ತರಕ್ಕೆ ಹೋಗೋಣ. ಈ ಒಂದು ವಿಡಿಯೋದಲ್ಲಿ ನಾನು ಸಂದರ್ಭ ಸಹಿತ ವಿವರಿಸಿ ಹಾಗೂ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನಾನು ಉತ್ತರವನ್ನು ನೀಡ್ತೇನೆ. ನನ್ನ ಮುಂದಿನ ವಿಡಿಯೋನಲ್ಲಿ ನಾನು ಎರಡು ಮೂರು ವಾಕ್ಯಗಳು ಮತ್ತು ಎಂಟತ್ತು ವಾಕ್ಯಗಳು ಅಂದ್ರೆ ಐದು ಆರು ವಾಕ್ಯಗಳಿಗೆ ಸಂಬಂಧಪಟ್ಟಂತೆ ನಾನು ನಿಮಗೆ ಉತ್ತರವನ್ನು ನೀಡ್ತೇನೆ. ಹಾಗಾದ್ರೆ ಸಂದರ್ಭ ಸೂಚಿಸಿ ವಿವರಿಸಿಯಲ್ಲಿ ಮೊದಲನೇ ಪ್ರಶ್ನೆ, ಇಲ್ಲಿ ನನ್ನ ನಿನ್ನ ರಾಘವ ಯಾರು ಕೇಳಾರು? ಈ ವಾಕ್ಯವನ್ನ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರು ಬರೆದಿರುವ ಗಾಂಧಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಅಂದ್ರೆ ಬಳ್ಳಕೆರೆ ಎಂಬ ಹಳ್ಳಿಯಿಂದ ಹದಿನೈದು ವರ್ಷದ ಹುಡುಗ ಗಾಂಧಿ ಮತ್ತು ಆತನ ತಾಯಿ ಮುಂಜಾನೆ ಹೊರಟು ಬಂದು ಮೂರು ಮೈಲಿ ನಡೆದು ಆಸ್ಪತ್ರೆಗೆ ಬಂದಿರ್ತಾರೆ. ಅಲ್ಲಿ ವರಾಂಡದಲ್ಲಿ ಕುಳಿತು ಕಾದು ಕಾದು ಬೇಸತ್ತ ಹುಡುಗ ಅವ್ವನ ಸೀರೆಯನ್ನ ಎಳೆದು, ಅವ್ವ ಹೊತ್ತು ಹುಟ್ಟೋಕು ಮುಂಚೆಯೇ ಬಂದು ನಾವು ಆಸ್ಪತ್ರೆ ಮುಂದೆ ಕಾಯ್ತಾ ಇದ್ದೀವಿ, ನಡಿ ಆಸ್ಪತ್ರೆ ಒಳಗೆ ಹೋಗುವ ಅಂತ ಹೇಳಿದಾಗ ತಾಯಿ ಇಲ್ಲಿ ನಿನ್ನ ರಾಘವ ಯಾರು ಕೇಳಾರು ಅನ್ನ ಅಂತ ಹೇಳುವಂತ ಸಂದರ್ಭದಲ್ಲಿ ಈ ಒಂದು ಮೇಲಿನ ಮಾತು ಬಂದಿದೆ. ಎರಡನೇ ಪ್ರಶ್ನೆ, ಇದ್ದು ನಾನು ಯಾವ ರಾಜ್ಯ ಆಳಬೇಕು? ಹದಿನೈದು ವರ್ಷದ ಗಾಂಧಿ ಕಾಯಿಲೆಯಿಂದ ನರಳುತ್ತಿದ್ದು ಆತನ ತಾಯಿಯೊಡನೆ ಮುಂಜಾನೆ ಎದ್ದು ಆಸ್ಪತ್ರೆಗೆ ಬಂದಿರ್ತಾನೆ. ಅಲ್ಲಿ ಕಾದು ಕಾದು ಬೇಸತ್ತಿದ್ದಂತಹ ಅವನಿಗೆ ಪ್ರಪಂಚದ ಬಗೆಗೆ ಒಂದು ಬಗೆಯ ಜಿಗುಪ್ಸೆಯನ್ನ ಹೊಂದಿದ್ದಂತ ಆ ಹುಡುಗ ತಾನು ಇದ್ದರಷ್ಟು ಸತ್ತರಷ್ಟು ನಡೆಯವ ಊರಿಗೆ ಹೋಗುವ ಅಂದಾಗ ತಾಯಿ ಹುಸು ಕೋಪವನ್ನ ತೋರಿದಂತ ಸಂದರ್ಭದಲ್ಲಿ ಗಾಂಧಿ ಈ ಮೇಲಿನ ಮಾತನ್ನ ಹೇಳ್ತಾನೆ. ತಾಯಿ ಅಸಹಾಯಕತೆಯಿಂದ ಒಂದು ಅಸಹಾಯಕತೆಯಿಂದ ಕಣ್ಣೀರು ಮಿಡಿಯುತ್ತಾಳೆ. ಮೂರನೇ ಒಂದು ಸಂದರ್ಭ, ಮೊದಲೇ ತೂರಾಡ್ತಿ ಬಿದ್ದು ಬಿದ್ದು ಬುಟ್ಟಿ ಕಣಪ್ಪ, ಬಿದ್ದುಗಿದ್ದು ಬುಟ್ಟಿ ಕಣಪ್ಪ ಅಂತ. ಅಂದ್ರೆ ಅಹ್ ಆಸ್ಪತ್ರೆಯಲ್ಲಿ ಕಾದು ಕಾದು ಬೇಸತ್ತಿದ್ದಂತ ಗಾಂಧಿ ಅಹ್ ತನ್ನ ದೇಹದಲ್ಲಿರುವಂತ ಕಾಯಿಲೆಯ ನೋವನ್ನ, ತಾಯಿಯ ಅಸಹಾಯಕತೆಯನ್ನ, ಅವಮಾನವನ್ನ ಇನ್ನು ಸಹಿಸಲಾಗದು ಎನ್ನುವಂತ ರೀತಿಯಲ್ಲಿ ದಡಕ್ಕನೆ ಮೇಲೆದ್ದು ವೈದ್ಯಾಧಿಕಾರಿಗಳ ಕೊಠಡಿಗೆ ಹೋಗಲುದಕ್ಕೆ ಪ್ರಯತ್ನಿಸಿದಾಗ ತಾಯಿ ಮೊದಲೇ ತೂರಾಡ್ತಾ ಇದೀಯಾ, ಬಿದ್ದುಗಿದ್ದು ಬಿಟ್ಟಿ ಕಣಪ್ಪ ಅಂತ ಹೇಳ್ಬಿಟ್ಟು ಹಿಡಿದುಕೊಳ್ಳಲು ಬಂದ ತಾಯಿಯ ಕೈಯನ್ನ ಕೊಸರಿಕೊಂಡು ಆ ಗಾಂಧಿ ವೈದ್ಯರ ಬಳಿಗೆ ಹೋಗ್ತಾನೆ. ನಾಲ್ಕನೇ ಪ್ರಶ್ನೆ, ಇವನ್ನ ಸಾಕ್ಷಾತ್ ಗಾಂಧಿ ಅಂತ ತಿಳ್ಕೊಂಡ್ಬಿಟ್ಟ. ಅಂದ್ರೆ ಹುಡುಗ ಗಾಂಧಿ ಆ ಹುಡುಗನ ಗಾಂಧಿ ಆಸ್ಪತ್ರೆಯಲ್ಲಿ ಕಾದು ಕಾದು ಬೇಸತ್ತು ತನ್ನ ನೋವು ಮತ್ತೆ ತಾಯಿಯ ಅಸಹಾಯಕತೆಯನ್ನ ಆ ಸಹಿಸಲಾರದೆ ವೈದ್ಯಾಧಿಕಾರಿಗಳ ಕೊಠಡಿಗೆ ತಾನೇ ನುಗ್ಗಿ ತನ್ನನ್ನು ಒಸಿ ನೋಡು ಸಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವನನ್ನು ಕುಚೇಷ್ಟೆ ಮಾಡಬೇಕೆನಿಸಿ ವೈದ್ಯನಿಗೆ ಒಸಿ ಏನೋ ಚೆನ್ನಾಗಿ ನೋಡದೆ ನಿನ್ನೆ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿವೆಯಪ್ಪ ಅಂತ ಹೇಳ್ಬಿಟ್ಟು ಕುಚೇಷ್ಟೆಯನ್ನ ಮಾಡ್ತಾರೆ. ನಂತರ ವೈದ್ಯರಿಗೆ ತಾಯಿ ಮಗನ ಮೇಲೆ ಕರುಣ ಹುಟ್ಟಿ, ಇವನು ನಿನ್ನ ಮಗನೇನಮ್ಮ, ಇವನ ಹೆಸರೇನು ಅಂತ ಕೇಳೋದಾಗ ಕೇಳಿದಾಗ ತಾಯಿ ಗಾಂಧಿ ಅಂತಾಳೆ. ಆಗ ವೈದ್ಯಾಧಿಕಾರಿಗಳಿಗೆ ಆ ಅಂದ್ರೆ ತಾನು ಮೊದಲು ಹೇಳಿದಂತಹ ಅಂದ್ರೆ ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿದ್ದೇವೆ ಅಂತ ಹೇಳಿರ್ತಾನಲ್ಲ, ಆ ವೈದ್ಯಾಧಿಕಾರಿಗಳಿಗೆ ಆಗ ನೆನಪಾಗಿ ಇವನ್ನ ಸಾಕ್ಷಾತ್ ಗಾಂಧಿ ಅಂತಾನೆ ತಿಳ್ಕೊಂಡ್ಬಿಟ್ಟ ಅಂತ ಹೇಳ್ಬಿಟ್ಟು ಮೇಲಿನ ರೀತಿಯಲ್ಲಿ ಈ ಮಾತನ್ನ ಹೇಳ್ತಾರೆ.
ಐದನೇ ಪ್ರಶ್ನೆ, ಲೋ ಹುಡುಗ, ಆ ಫೋಟೋ ಯಾರದಯ್ಯ? ಆಸ್ಪತ್ರೆಗೆ ಬಂದಿದ್ದಂತಹ ಹುಡುಗನನ್ನ ಕುಚೇಷ್ಟೆಗಾಗಿ ನಿನ್ನ ಕಿವಿಗಳು ಗಾಂಧಿ ತ ಕಿವಿಗಳ ತರ ಇವೆ ಅಂತ ಹೇಳ್ಬಿಟ್ಟು ಅಲ್ಲಿನ ವೈದ್ಯರು ಹೇಳಿದಾಗ ಹುಡುಗನ ಹೆಸರು ಮಹಾತ್ಮ ಗಾಂಧಿ ಅಂತ ತಿಳಿದು ಈ ಕಾಕತಾಳೀಯ ನ್ಯಾಯವನ್ನ ತನ್ನ ಸಹೋದ್ಯೋಗಿಗಳೊಡನೆ ಹಂಚಿಕೊಳ್ಳೋದಕ್ಕೆ ಎಲ್ಲರನ್ನ ತನ್ನ ಕೊಠಡಿಗೆ ಬರ ಹೇಳ್ತಾನೆ. ಅವರಲ್ಲಿ ಒಬ್ಬರಾದಂತಹ ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯಾಗಿದ್ದಂತಹ ನರಸಿಂಹಮೂರ್ತಿ ನಕ್ಕು ವೈದ್ಯರ ಕುರ್ಚಿಯ ಬಳಿ ತೂಗು ಹಾಕಿದ್ದಂತಹ ಗಾಂಧಿಯ ಫೋಟೋವನ್ನ ತೋರಿಸಿ, ಲೋ ಹುಡುಗ, ಆ ಫೋಟೋ ಯಾರದಯ್ಯ ಅಂತ ಹೇಳ್ತಾನೆ. ಆಗ ಗಾಂಧಿ ಯಾರದ್ದು ನನಗೆ ಗೊತ್ತಿಲ್ವೇ ಅಂತ ಹೇಳ್ತಾ ಹುಡುಗ ನಿನ್ನ ಹೆಸರು ಎನ್ನಲು ನನ್ನ ಹೆಸರು ಮಹಾತ್ಮ ಗಾಂಧಿ ಅಂತ ಹುಡುಗ ದಿಟ್ಟತನದಿಂದ ನುಡಿದಾಗ ಅಲ್ಲಿದ್ದವರೆಲ್ಲ ಬೆಪ್ಪಾಗಿ ಗಾಂಧಿಯ ಫೋಟೋವನ್ನ ಒಮ್ಮೆ ಹುಡುಗನೊಮ್ಮೆ ಈ ಹುಡುಗನನ್ನ ಒಮ್ಮೆ ನೋಡ್ತಾ ನಿಲ್ತಾರೆ. ಆ ಸಂದರ್ಭದಲ್ಲಿ ಆ ವೈದ್ಯಾಧಿ ಅಂದ್ರೆ ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯಾಗಿದ್ದಂತಹ ನರಸಿಂಹಮೂರ್ತಿ ಗಾಂಧಿಗೆ, ಹುಡುಗನಾಗಿದ್ದಂತಹ ಗಾಂಧಿಗೆ ಕೇಳುವಂತಹ ಪ್ರಶ್ನೆ ಆ ಕೇಳುವಂತಹ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಓಹೋ, ಇವನ ಹೆಸರು ಮಹಂತೇಗೌಡ ಅಂತ ಅಲ್ವೇ? ಹೃದಯದ ಕಾಯಿಲೆಯಿಂದ ಬಳಲುತ್ತಿದ್ದಂತಹ ಗಾಂಧಿ ಆ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋದಾಗ, ಗಾಂಧಿಯನ್ನ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗಲು ಚೀಟಿಯನ್ನ ಬರೆದು ಕೊಟ್ಟಿರ್ತಾರೆ. ಆಗ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಅಲ್ಲಿದ್ದಂತಹ ಗುಮಾಸ್ತ ಆ ಚೀಟಿಯನ್ನ ಎರಡೆರಡು ಬಾರಿ ನೋಡಿ ಅದರಲ್ಲಿದ್ದಂತಹ ರೋಗಿಯ ಹೆಸರನ್ನ ಪರೀಕ್ಷಿಸಿ ಮಹಾತ್ಮ ಗಾಂಧಿ ಎಂಬುದನ್ನ ನಂಬದೆ, ಓಹೋ ಇವನ ಹೆಸರು ಮಹಾಂತೇಗೌಡ, ನಿಮ್ಮ ಡಾಕ್ಟರ್ ಮಹಾತ್ಮ ಗಾಂಧಿ ಎಂದು ಬರೆದು ಬಿಟ್ಟವ್ರೆ ಅಲ್ವೇ ಅಂತ ಹೇಳ್ಬಿಟ್ಟು ಆ ಅನುಮಾನಾಸ್ಪದವಾಗಿ ಕೇಳ್ತಾನೆ. ಇಲ್ಲ, ಆ ಈ ಒಂದು ಮಾತನ್ನ ತನ್ನ ಗಾಂಧಿಯ ಹೆಸರನ್ನ ಅಲ್ಲಿದ್ದಂತಹ ಗುಮಾಸ್ತನು ಮಹಾ ಗಾಂಧಿ ಹೆಸರಿನ ಹುಡುಗನ ತಾತನ ಬಳಿ ಕೇಳುವಂಥದ್ದು. ಇಲ್ಲ, ನಿಜವಾಗಿ ಹುಡುಗನ ಹೆಸರು ಮಹಾತ್ಮ ಗಾಂಧಿ ಅಂತ ತಿಳಿದು ಅಲ್ಲಿದ್ದಂತ ಗುಮಾಸ್ತನು ಸಹ ಆಶ್ಚರ್ಯಗೊಳ್ತಾನೆ. ಏಳನೇ ಪ್ರಶ್ನೆ, ಇಲ್ಲೇ ವಸಿ ದಿನ ಇಟ್ಕೊಂಡು ಉಳಿಸಿಕೊಡಿ. ಕರಿಸಿದ್ದೇಗೌಡ ತನ್ನ ಹದಿನೈದು ವರ್ಷದ ಮೊಮ್ಮಗ ಗಾಂಧಿ ಎಂಬ ಹುಡುಗನನ್ನ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಎಂದು ತಿಳಿದು ಜಿಲ್ಲಾಸ್ಪತ್ರೆಗೆ ಕರೆದು ತರುತ್ತಾನೆ. ಅಲ್ಲಿ ಆತನನ್ನು ಪರೀಕ್ಷಿಸಿದಂತಹ ವೈದ್ಯರು, ನೋಡಯ್ಯ, ನಿನ್ನ ಮೊಮ್ಮಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ ಇದೆ, ಈ ಔಷಧಿಗಳನ್ನು ಕೊಡು, ಸ್ವಲ್ಪ ಹುಷಾರಾಗುತ್ತೆ ಅಂತ ಹೇಳ್ತಾರೆ. ಕರಿಸಿದ್ದೇಗೌಡನಿಗೆ ನೀರಿಗೆ ಅದುಮಿದಂತಾಗಿ ಆಗ ವೈದ್ಯರ ಬಳಿ ಬೇಡಿಕೊಳ್ಳುತ್ತಾ ಆ ಹೇಳುವಂತಹ ಮಾತು, ಇಲ್ಲೇ ವಸಿ ದಿನ ಇಟ್ಕೊಂಡು ಉಳಿಸಿಕೊಡಿ ನಿಮ್ಮ ದಮ್ಮಯ್ಯ ಅಂತ ಹೇಳ್ಬಿಟ್ಟು ವೈದ್ಯರಲ್ಲಿ ಕರಿಸಿದ್ದೇಗೌಡನು ಬೇಡಿಕೊಳ್ಳುವಂತಹ ಸಂದರ್ಭದ ಹಿನ್ನೆಲೆಯಲ್ಲಿ ಬಂದಿರುವಂತಹ ಮಾತು ಇದಾಗಿದೆ. ಎಂಟನೇ ಪ್ರಶ್ನೆ, ಮನುಷ್ಯ ಸಾಯದೆ ಆ ಕಲ್ಲು ಸತ್ತಾತ ಸುಮ್ಕಿರು ಮತ್ತೆ. ಈ ವಾಕ್ಯವನ್ನ ಬೆಸಗರಹಳ್ಳಿ ರಾಮಣ್ಣ ಅವರು ಬರೆದಿರುವಂತಹ ಗಾಂಧಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಆಯ್ಕೆಗೆ ಸಂಬಂಧಪಟ್ಟಂತೆ ಎಲ್ಲಾ ಪ್ರಶ್ನೆಗಳು ಒಂದೇ ಆಗಿದೆ, ಹಾಗಾಗಿ ನೀವು ಸೇಮ್ ಅದನ್ನೇ ಬರ್ಕು ಬರೀರಿ.
ಕರಿಸಿದ್ದೇಗೌಡ ಹೃದಯ ಸಂಬಂಧಿ ಕಾಯಿಲೆಯಿಂದ ನರಳುತ್ತಿದ್ದಂತಹ ತನ್ನ ಮೊಮ್ಮಗ ಗಾಂಧಿಯನ್ನ ಜಿಲ್ಲಾಸ್ಪತ್ರೆಗೆ ಸೇರಿಸಿರ್ತಾನೆ. ಮಗಳು ಮತ್ತು ಮೊಮ್ಮಗಳನ್ನ ಅಲ್ಲಿಯೇ ಬಿಟ್ಟು ದುಡ್ಡು ಹೊಂದಿಸಿಕೊಂಡು ಬರೋದಕ್ಕೆ ಅಂತ ಊರಿಗೆ ಬಂದಿರ್ತಾನೆ. ಆತ ಹಿಂದಿರುಗೋದಕ್ಕೆ ಎರಡು ಮೂರು ದಿನಗಳು ಕಳೆಯುತ್ತವೆ. ಆ ವೇಳೆಗಾಗಲೇ ಮಗ ಸತ್ತನೆಂದು ಹೇಳಿದಂತಹ ಮಗಳು ಅಳಲು ಆರಂಭಿಸಿದಾಗ ಕರಿಸಿದ್ದೇಗೌಡ ಮಗಳನ್ನ ಸಂತೈಸುತ್ತಾ ಹೇಳುವಂತಹ ಮಾತು ಇದಾಗಿದೆ. ಅಂದ್ರೆ ಮನುಷ್ಯ ಸಾಯದೆ ಕಲ್ಲು ಸತ್ತಾತ, ಸುಮ್ಕಿರು ಮತ್ತೆ ಎನ್ನುತ್ತಾ ಹೆಣ ಪಡೆಯೋದಕ್ಕೆ ಅಂತ ಹೇಳ್ಬಿಟ್ಟು ಅಪ್ಪಣೆಗಾಗಿ ದೊಡ್ಡ ಸಾಹೇಬರ ಬಳಿ ಹೋಗ್ತಾನೆ. ಎರಡನೇ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ವೈದ್ಯಾಧಿಕಾರಿಯ ಜ್ಞಾಪಕಕ್ಕೆ ಬಂದದ್ದು ಏನು? ವೈದ್ಯಾಧಿಕಾರಿಗೆ ತನ್ನ ಮುಂದೆ ನಿಂತಿರುವ ವ್ಯಕ್ತಿಗಳು ತನ್ನಂತೆಯೇ ಮನುಷ್ಯ ವರ್ಗಕ್ಕೆ ಸೇರಿದವರೆಂಬುದು ಜ್ಞಾಪಕಕ್ಕೆ ಬರುತ್ತದೆ. ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಯಾವ ರೀತಿಯ ನ್ಯಾಯವನ್ನು ಕಂಡಿರಲಿಲ್ಲ. ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಇಂತಹ ಕಾಕತಾಳ ನ್ಯಾಯವನ್ನು ಕಂಡಿರಲಿಲ್ಲ, ಕಾಕತಾಳೀಯ ನ್ಯಾಯವನ್ನ ಕಂಡಿರಲಿಲ್ಲ ಕಂಡಿರಲಿಲ್ಲ. ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರೇನು? ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರು ನರಸಿಂಹಮೂರ್ತಿ. ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಯಾರ ಮನೆಗೆ ಹೋದನು? ಮೊಮ್ಮಗನ ಅಗಲವಾದ ಕಿವಿಗಳನ್ನು ಕಂಡ ಕರಿಸಿದ್ದೇಗೌಡನು ಜೋಯಿಸರ ಮನೆಗೆ ಹೋಗ್ತಾನೆ. ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರು ಇಟ್ಟವರು ಯಾರು? ಅಂದ್ರೆ ಜೋಯಿಸರ ಸಲಹೆಯ ಮೇರೆಗೆ ಕರಿಸಿದ್ದೇಗೌಡನು ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನ ಇಡ್ತಾನೆ. ಗಾಂಧಿಯನ್ನ ಹೆಚ್ಚಿನ ಪರೀಕ್ಷೆಗಳಿಗೆ ಯಾವ ಆಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದರು? ಗಾಂಧಿಯನ್ನ ಹೆಚ್ಚಿನ ಪರೀಕ್ಷೆಗಳಿಗೆ ಜಿಲ್ಲಾ ಕೇಂದ್ರದಲ್ಲಿರುವ ದೊಡ್ಡಾಸ್ಪತ್ರೆಗೆ ಸೇರಿಸಬೇಕೆಂದು ವೈದ್ಯಾಧಿಕಾರಿ ಸೂಚಿಸಿದರು. ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣವೆಷ್ಟು? ತನ್ನ ಹೊಲದಲ್ಲಿದ್ದಂತಹ ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕ ಹಣ ಇನ್ನೂರ ಐವತ್ತು ರೂಪಾಯಿ. ಇದು ನನ್ನ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೋತ್ತರಗಳ ಮೊದಲನೇ ವಿಡಿಯೋ. ನನ್ನ ಮುಂದಿನ ವಿಡಿಯೋನಲ್ಲಿ ನಾನು ಎರಡು ಮೂರು ವಾಕ್ಯಗಳು ಮತ್ತು ಐದಾರು ವಾಕ್ಯಗಳಿಗೆ ಸಂಬಂಧಪಟ್ಟಂತೆ ಸವಿಸ್ತಾರವಾಗಿ ನಿಮಗೆ ಪ್ರಶ್ನೆ ಉತ್ತರಗಳ ಒಂದು ವಿಡಿಯೋವನ್ನು ಮಾಡ್ತೀನಿ. ಹಾಗಾಗಿ ದಯವಿಟ್ಟು ನನ್ನ ಒಂದು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಇದು ಉಪಯೋಗ ಆಗುವಂಗಿದ್ರೆ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.